Hi friends, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಅಂದರೆ ಕಿಚನಿಂದನೇ ಸ್ಟಾರ್ಟ್ ಮಾಡ್ತೀನಿ. ಇಂಟ್ರಡಕ್ಷನ್ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಬೆಳಗ್ಗೆ ಟೈಮ್ ಆಗಿದ್ದರಿಂದ. ಇವಾಗ ನಾನು ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ಈ ಸೈಡ್ ಕಾಫಿಗೂ ಸಹ ಇಟ್ಟಿದ್ದೀನಿ. ಇವಾಗ ಕುಂಬಳಕಾಯಿ ಪಲ್ಯ ಮತ್ತು ಚಪಾತಿ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಕುಂಬಳಕಾಯಿ ಪಲ್ಯನ ಮಾಡ್ತಿದ್ದೀನಿ. ಕುಂಬಳಕಾಯಿ ಪಲ್ಯ ಆಲ್ರೆಡಿ ರೆಸಿಪಿನ ಶೇರ್ ಮಾಡಿದ್ದೀನಿ, ಹಾಗಾಗಿ ಇನ್ನೇನು ರೆಸಿಪಿ ಶೇರ್ ಮಾಡ್ತಿಲ್ಲ. ನಮ್ಮ ಅತ್ತೆ ಊರಿಗೆ ಹೋದಾಗ ಕುಂಬಳಕಾಯಿ ಕೊಟ್ಟಿದ್ರಲ್ಲ, ಅದೇ ಕುಂಬಳಕಾಯಿ ಇತ್ತು. ಅದಕ್ಕೆ ಸುಮ್ಮನೆ ಯಾಕೆ ಅಂದ್ಬಿಟ್ಟು ಇವಾಗ ಚಪಾತಿಗೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಕುಂಬಳಕಾಯಿ ಎಷ್ಟು ದಿನ ಇಟ್ಟರು ಏನೂ ಆಗಲ್ಲ. ಕಟ್ ಮಾಡಿಡ್ತು ಅಂದರೆ ಹಾಳಾಗ್ಬಿಡುತ್ತೆ. ಹಾಗೆ ಉಂಡೆನ ಇಡ್ತು ಅಂದರೆ ಬೇಕಾದ್ರೆ ನೀವು ಒಂದು ತಿಂಗಳಲ್ಲ ಒಂದು ವರ್ಷದವರೆಗೂ ಬೇಕಾದರೂ ಇಟ್ಕೋಬೋದು. ಕಟ್ ಮಾಡಿ ಇಡ್ತೀನಿ ಅಂದರೆ ಅಷ್ಟು ದಿನ ಬರೋಲ್ಲ. ಇದು ಹಾಗೆ ಇಟ್ಟಿದ್ನಲ್ಲ, ಚಿಕ್ಕ ಚಿಕ್ಕ ಕುಂಬಳಕಾಯಿ ಆಗಿರೋದ್ರಿಂದ ಹಾಗೆ ಇಟ್ಟಿದ್ದೆ. ಅದನ್ನೇ ತೆಗೆದು ಇವಾಗ ಮಾಡ್ತಿದ್ದೀನಿ. ಒಂದು ಮಾಡಿಕೊಂಡ್ರೆ ಸಾಕಾಗುತ್ತೆ ನಮ್ಮ ಮನೇಲಿ, ಅದೇ ಜಾಸ್ತಿ ದಿನ ಆಗುತ್ತೆ. ನಾನು ಒಂದು 7-8 ತಂದಿದ್ದರಿಂದ ಯಾವಾಗ ಬೇಕೋ ಆವಾಗ ಒಂದೊಂದೇ ಮಾಡ್ಕೊತಿದ್ದೀನಿ. ಇನ್ನು 2 ಇದ್ದಾವೆ, ಅದನ್ನು ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ಇವಾಗ ಕುಂಬಳಕಾಯಿ ಪಲ್ಯನ ಮಾಡ್ತಿದ್ದೀನಿ. ಆ ಸೈಡ್ ಬಿಸಿನೀರಿಗೂ ಸಹ ಇಟ್ಟಿದ್ದೀನಿ ನನ್ನ ಮಗನಿಗೆ ವಾಟರ್ ಬಾಟಲ್ಗೆ ಅಂದ್ಬಿಟ್ಟು. ಈ ಸೈಡು ಕುಂಬಳಕಾಯಿ ಪಲ್ಯನ ಮಾಡ್ತಿದ್ದೀನಿ. ಇದಂತೂ ಕುಂಬಳಕಾಯಿ ಚೆನ್ನಾಗಿತ್ತು. ಅಂದರೆ ಬೇರೆ ಇಲ್ಲಿ ತೊಗೊಂಡು ನಾನು ಮಾಡ್ತೀನಲ್ಲ ಆ ಕುಂಬಳಕಾಯಿ ಹಾಗೇ ಬೇಗ ಫ್ರೈ ಆಗಿಬಿಡ್ತಿತ್ತು. ಇದು ಜಾಸ್ತಿ ಫ್ರೈಯೇ ಆಗ್ತಿರಲಿಲ್ಲ, ಅಂದರೆ ಬೇಗ ಬೇಯ್ತಾ ಇರಲಿಲ್ಲ. ಆಮೇಲೆ ಇದರಲ್ಲೇ ಸ್ವಲ್ಪ ನೀರು ನಾನು ಯೂಶ್ವಲಿ ಹಾಕಲ್ಲ ಕುಂಬಳಕಾಯಿ ಪಲ್ಯಕ್ಕೆ. ಇದು ಯಾಕೋ ಕುಂಬಳಕಾಯಿ ಬೇಗ ಬೇಯ್ತಿರಲಿಲ್ಲ ಅಂದ್ಬಿಟ್ಟು ಟೈಮ್ ಬೇರೆ ಆಗೋಗಿತ್ತು. ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿದ್ದಾಯಿತು. ಟೇಸ್ಟ್ ವೈಸ್ ಅಂತೂ ಚೆನ್ನಾಗಿತ್ತು, ಬಟ್ ಬೇಗ ಬೇಯಲಿಲ್ಲ ಕುಂಬಳಕಾಯಿ. ಇಲ್ಲಿ ತೊಗೊಂಬಂದು ನಾನು ಮಾಡೋದು ಅದು ಒಂದು ವಿತಿನ್ 20 ಮಿನಿಟ್ಸಲ್ಲೇ ಪಲ್ಯ ರೆಡಿ ಆಗಿಬಿಡುತ್ತೆ. ಇದು ಒಂದು 30 ಮಿನಿಟ್ಸೇ ಹಿಡೀತು. ನೀರು ಸಹ ಹಾಕಿದ್ದು ಆಯಿತು ಇದಕ್ಕೆ. ಇವಾಗ ನನ್ನ ಹಸ್ಬೆಂಡ್ಗೆ ಕಾಫಿನ ಬಿಟ್ಕೊಡ್ತಿದ್ದೀನಿ. ಅವರು ರೆಗ್ಯುಲರಾಗಿ ಬೆಳಗ್ಗೆ ಹೊತ್ತು ಕಾಫಿ ಇರಲೇಬೇಕು ಅವ್ರಿಗೆ. ನಾನೇನು ಕುಡಿಯಲ್ಲ. ನಾನು ಯಾವಾಗಲಾದರೂ ರೇರಾಗಿ ಒಂದ್ಸಲ ಕುಡಿಬೇಕು ಅನಿಸ್ದಾಗ, ಇಲ್ಲ ಸಂಡೇ ಟೈಮು, ಇಲ್ಲ ಯಾವಾಗಾದರೂ ತುಂಬ ತಲೆ ನೋವ್ತಿದೆ, ಇಲ್ಲ ಏನೋ ಒಂದು ಸ್ವಲ್ಪ ಬೇಜಾರು ಅನಿಸ್ತಿದೆ, ಕಾಫಿ ಕುಡಿಬೇಕು ಅನಿಸ್ದಾಗ ಮಾತ್ರ ಕುಡಿತೀನಿ. ಇವಾಗ ಕುಂಬಳಕಾಯಿ ಪಲ್ಯನ ಆ ಕಡೆಗೆ ಶಿಫ್ಟ್ ಮಾಡಿಬಿಟ್ಟು ಈ ಕಡೆ ಚಪಾತಿ ಬೇಯಿಸೋಕ್ಕೆ ಅಂದ್ಬಿಟ್ಟು ತವನ ಇಟ್ಟಿದ್ದೀನಿ.
ಇವಾಗ ಚಪಾತಿ
ಈ ಸೈಡು ನನ್ನ ಮಗನ ಬಾಟಲ್ಗೆ ನೀರು ಸಹ ಕಟ್ಟಿದ್ದೀನಿ. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಮಾಡೋ ಕೆಲಸನೇ ನನ್ನ ಮಗನಿಗೆ ಬಿಸಿನೀರು ಕಾಯಿಸೋದು. ಅಂದರೆ ಇವಾಗ ಥಂಡಿ ಅಲ್ವಾ, ತಣ್ಣೀರು ಕುಡಿಯೋಕ್ಕಾಗಲ್ಲ ಅಂದ್ಬಿಟ್ಟು ಬಿಸಿನೀರನ್ನ ಕಟ್ತೀನಿ. ಬಿಸಿನೀರನ್ನ ಕಟ್ಬಿಟ್ಟು ಅವ್ನ ಸ್ನ್ಯಾಕ್ಸ್ ಬಾಕ್ಸ್ ಅಂದರೆ ಲಂಚ್ ಬಾಕ್ಸಿಗೆ ಫ್ರೂಟ್ಸ್ ಹಾಕೋದ್ರಿಂದ ಫ್ರೂಟ್ಸು ಸಹ ತಂದು ಇಟ್ಕೊಂಬಿಟ್ಟಿರ್ತೀವಲ್ವ, ಅವ್ನು ಯಾವತ್ತು ಕೇಳ್ತಾನೋ ಅದನ್ನು ಕಟ್ಬಿಟ್ಟು ಅವ್ನ ಲಂಚ್ ಬ್ಯಾಗ್ನ ರೆಡಿ ಮಾಡಿಬಿಡ್ತು ಅಂದರೆ ನನಗೆ ಅರ್ಧ ಕೆಲಸ ಮುಗಿಯುತ್ತೆ. ಅದು ಮುಗೀತು ಅಂದರೆ ನನಗೊಂದು ಸ್ವಲ್ಪ ಟೆನ್ಷನ್ ಕಡಿಮೆ ಆಗುತ್ತೆ. ಇಲ್ಲಾಂದರೆ ಅವ್ನ ಲಂಚ್ ಬಾಕ್ಸ್ದೇ ನನಗೆ ರೆಡಿ ಮಾಡಿ ಇಟ್ಬಿಡ್ತು ಅಂದರೆ ಈಸಿ. ಇವಾಗ ಅವ್ನ ಲಂಚ್ ಬಾಕ್ಸ್ಗೆ ರೆಡಿ ಮಾಡ್ತಾಯಿದ್ದೀನಿ ಸ್ನ್ಯಾಕ್ಸ್ ಬಾಕ್ಸು, ಫ್ರೂಟ್ಸು. ಮನೇಲಿ ಸ್ಟ್ರಾಬೆರಿ ಬೇಕು ಅಂತ ಹೇಳಿದ್ದ ನನ್ನ ಹಸ್ಬೆಂಡ್ ತೊಗೊಂಬಂದಿದ್ರು ಆಫೀಸಿಂದ ಬರ್ತಾ. ಅದನ್ನು ಮತ್ತು ಒಂದು ಬನಾನನ ಹಾಕಿ ಕಳಿಸ್ತಿದ್ದೀನಿ. ಒಂದು 4 ಸ್ಟ್ರಾಬೆರಿ ಮತ್ತು ಒಂದು ಬನಾನನ ಹಾಕಿದ್ರೆ ಸಾಕಾಗುತ್ತೆ ಅಂದ್ಬಿಟ್ಟು. ಅವ್ನಿಗೆ ಸ್ಕೂಲಲ್ಲಿ ಬೇಕಾದರೆ ಚಪಾತಿ ಅವೆಲ್ಲ ಹಾಕಿ ಕಳಿಸ್ಬೋದು, ಆದರೆ ಅವನು ತಿನ್ನಲ್ಲ, ತಿನ್ನೋದೇ ನಿಧಾನ. ಹಾಗಾಗಿ ನಾನು ಸ್ನ್ಯಾಕ್ಸ್ ಅಂದರೆ ಚಪಾತಿ, ದೋಸೆ ಆ ರೀತಿ ಏನು ಕಳಿಸಲ್ಲ. ಕಳಿಸ್ಬೋದು, ಅಂದರೆ ಅವ್ನು ತಿನ್ನಲ್ವಲ್ಲ, ಅಟ್ಲೀಸ್ಟ್ ಫ್ರೂಟ್ಸ್ ಆದ್ರೂ ತಿನ್ಕೊಂಬರಲಿ, ಫ್ರೂಟ್ಸ್ ಆದರೂ ಸ್ವಲ್ಪ ಸ್ವಲ್ಪನೇ ಹಾಕಿ ಕಳಿಸಿರ್ತೀನಲ್ವ, ತಿನ್ಕೊತಾನೆ ಅಂದ್ಬಿಟ್ಟು ನಾನು ಈ ರೀತಿ ಮಾಡ್ತೀನಿ.
ನನ್ನ ಮಗನಿಗೆ ತಿನ್ನೋದು ಅಂದ್ರೇ ಆಗಲ್ಲ. ಹಾಗಾಗಿ ಇವಾಗ ಅವ್ನು ಸ್ನ್ಯಾಕ್ಸ್ ಬಾಕ್ಸ್ನ ರೆಡಿ ಮಾಡಿಬಿಟ್ಟು ಚಪಾತಿ ಲಟ್ಟಿಸ್ಕೊಂಡಿದ್ನಲ್ಲ, ಅದನ್ನು ಚಪಾತಿನ ಬೇಯಿಸ್ತಾ ಇದ್ದೀನಿ. ಈ ಸೈಡು ಕುಂಬಳಕಾಯಿ ಪಲ್ಯ ನೋಡ್ತಾ ಇದ್ದೀನಿ, ಬೆಂದಿದ್ಯಾ ಏನು ಅಂತ. ಅದಿನ್ನೂ ಬೆಂದಿರಲಿಲ್ಲ, ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇವಾಗ ತಿರ್ಗಾ ಅದನ್ನು ಬೇಯೋಕ್ಕೆ ಇಟ್ಟಿದ್ದೀನಿ. ಈ ಸೈಡು ಚಪಾತಿನೂ ಸಹ ಬೇಯಿಸ್ಕೊಂಡು ಹಾಗೆ ಲಟ್ಟಿಸ್ಕೊತಿದ್ದೀನಿ. ಚಪಾತಿ ಮಾಡ್ತು ಅಂದರೆ ಈ ರೀತಿಯೇ ಮಲ್ಟಿ ಟಾಸ್ಕಿಂಗ್ ಆಗಿಬಿಡುತ್ತೆ. ಬೆಳಗ್ಗೆ ಹೊತ್ತು ಸ್ಕೂಲ್ಗೆ ಹೋಗೋ ಮಕ್ಕಳಿತ್ತು ಅಂದರೆ ಅಮ್ಮಂದ್ರಿಗೆ ಒಂಥರ ಗಡಿಬಿಡಿ ಗಡಿಬಿಡಿ ಅಂತಲೇ ಹೇಳ್ಬೋದು. ಈ ಕಡೆ ಚಪಾತಿ ಏನಾದರೂ, ಚಪಾತಿ ಪೂರಿ ರೊಟ್ಟಿ ಏನಾದರೂ ಮಾಡ್ತೀನಿ ಅಂದರೆ ಅಲ್ಲೇ ನಿಂತ್ಕೋಬೇಕು, ಪೂರಿನೂ ಅಷ್ಟೇ ಅಲ್ಲೇ ನಿಂತ್ಕೋಬೇಕು. ನೋಡಿ, ಇನ್ನೂ ಕುಂಬಳಕಾಯಿ ಬೆಂದಿಲ್ಲ. ಇವಾಗ ಈ ಸೈಡು ಚಪಾತಿನ ಬೇಯಿಸ್ಕೊಂಬಿಡೋಣ, ಆಮೇಲೆ ನೋಡ್ಕೊಳ್ಳೋಣ ಅಂದ್ಬಿಟ್ಟು ಆ ಕಡೆ ಬೇಯೋಕೆ ಇಟ್ಟಿದ್ದೀನಿ. ಚಪಾತಿ ಎಲ್ಲ ಆದ್ರೂ ಸಹ ಇನ್ನೂ ಕುಂಬಳಕಾಯಿ ಬೆಂದಿರಲಿಲ್ಲ. ಟೇಸ್ಟ್ ವೈಸ್ ಆಮೇಲೆ ಯಾಕೋ ಬೇಯೋಕ್ಕೆ ಕಾಣಿಸಲ್ಲ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಜಾಸ್ತಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿದ್ದೆ. ಆಮೇಲೆ ಚೆನ್ನಾಗಿ ಬೆಂದಿತ್ತು, ಸೂಪರಾಗಿತ್ತು ಟೇಸ್ಟ್ ಮಾತ್ರ.
ಇವಾಗ ನನ್ನ ಮಗನ ಸ್ಕೂಲಿಂದ ಕರ್ಕೊಬಂದೆ, ಇನ್ನು ಡ್ರೆಸ್ ಚೇಂಜ್ ಮಾಡಿಲ್ಲ. ಹಾಗೆ ಬರ್ತಾ ಅಲ್ಲಿ ಕಲ್ಲಂಗಡಿ ಹಣ್ಣ ಮಾಡ್ತಿದ್ರು, 20 ರುಪೀಸ್ ಒನ್ ಅಂತ ಹೇಳಿದ್ರು. ಹಾಗಾಗಿ ಮೂರನ್ನ ತೊಗೊಂಬಂದ್ವಿ, 50 ರುಪೀಸ್ ಕೊಟ್ಬಿಟ್ಟು. ಚೆನ್ನಾಗಿದೆ ಹಣ್ಣು, ಹಾಗಾಗಿ ತೊಗೊಂಬಂದ್ವಿ. ಇವಾಗ ಅವ್ನು ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಅವ್ನು ಫ್ರೆಶ್ ಅಪ್ ಮಾಡಿ ಇವಾಗ ಊಟ ಮಾಡಿಸ್ಬೇಕು. ನನ್ನ ಮಗ ಬಂದಿದ್ದ ತಕ್ಷಣವೇ ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಕಲ್ಲಂಗಡಿ ಹಣ್ಣು ತಿಂತಿದ್ದಾನೆ. ಅಲ್ಲೇ ಕಟ್ ಮಾಡಿಕೊಟ್ಟಿದ್ರಲ್ಲ, ಅದು ಒಂದು ಪೀಸ್ ತಿಂದ್ಬಿಟ್ಟು ಆಮೇಲೆ ಊಟ ಮಾಡ್ತೀನಿ ಅಂತ ಹೇಳ್ದ. ಹಾಗಾಗಿ ಕಲ್ಲಂಗಡಿ ಹಣ್ಣು ಕೊಟ್ಟಿದ್ದೀನಿ. ಇವಾಗ ಬಿಸಿಲು ಬೇರೆ ಇದೆಯಲ್ವ, ಹಾಗಾಗಿ ವಾಟ್ರ್ ಮೆಲನ್ ಒಂದು ಸ್ವಲ್ಪ ಅಂದರೆ ಇರೋದ್ರಲ್ಲಿ ಸ್ವಲ್ಪ ಇಷ್ಟಪಟ್ಟು ತಿಂತಾನೆ, ಅದಕ್ಕೋಸ್ಕರ ತಗೊಟ್ಟಿದ್ದೆ ಅಷ್ಟೇ. ಇವಾಗ ಅದನ್ನು ತಿಂದಮೇಲೆ ಊಟ ಮಾಡಿಸ್ಬೇಕು, ಇನ್ನೂ ಊಟ ಮಾಡಿಸಿಲ್ಲ. ಫ್ರೆಶ್ ಅಪ್ ಮಾತ್ರ ಆಗಿದ್ದಾನೆ. ಕಟ್ ಮಾಡಿಕೊಡ್ತೀನಿ ಕೊಡೋ ಅಂದ್ರೂ ಕೊಟ್ಟಿಲ್ಲ, ಹಾಗೆ ತಿಂತೀನಿ ಅಂದ್ಬಿಟ್ಟು ತಿಂತಿದ್ದಾನೆ. ಡ್ಯಾನ್ಸು ಮತ್ತೆ ಮತ್ತೆ ಮತ್ತು ನಾನು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಮನೆಯೆಲ್ಲ ಕ್ಲೀನ್ ಆಯಿತು, ಎಲ್ಲ ಕಂಪ್ಲೀಟಾಗಿ ಎಲ್ಲ ಕೆಲಸನೂ ಸಹ ಮುಗೀತು. ಈಗ ಫ್ರೆಶ್ ಅಪ್ ಆಗಿ ಬಂದೆ. ಅಷ್ಟೊತ್ತಿಗೆ ನನ್ನ ಮಗನೂ ಸಹ ಎದ್ದಿದ್ದ. ಅವನಿಗೆ ಇವತ್ತು ಹಾಲು ಬೇಡವಂತೆ, ಜ್ಯೂಸ್ ಬೇಕಂತೆ, ಅದಕ್ಕೆ ಜ್ಯೂಸ್ ಮಾಡೋಣ ಅಂತ. ಹೇಗಿದ್ರು ಒಂದು 4 ಸ್ಟ್ರಾಬೆರಿ ಇದೆ, ನಾಳೆವರೆಗೂ ಇರೋಲ್ಲ ಅದು. ನನ್ನ ಹಸ್ಬೆಂಡ್ ನೀಟಾಗಿ ನೋಡಿ ತೊಗೊಂಬಂದಿಲ್ಲ, ಬೆಳಗ್ಗೆನೇ 4 ಕೊಳ್ತೋಗಿತ್ತು ಅಂದ್ಬಿಟ್ಟು ಆಚೆ ಡಸ್ಟ್ಬಿನ್ಗೆ ಹಾಕಿದ್ದೀನಿ. ಇನ್ನೊಂದು 4-5 ಇದ್ದಾವೆ, ಅದನ್ನು ಇವಾಗ ಮಿಲ್ಕ್ ಶೇಕ್ ಮಾಡಿಬಿಡೋಣ ಅಂತ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ಸ್ಟ್ರಾಬೆರಿ ಇದ್ದಿದ್ದರಿಂದ ನನ್ನ ಮಗ ಜ್ಯೂಸ್ ಬೇಕು ಇವತ್ತು, ಹಾಲು ಬೇಡಮ್ಮ ಅಂತ ಹೇಳ್ದ ಸಂಜೆಗೆ. ಅದಕ್ಕೋಸ್ಕರ ಇವಾಗ ಸ್ಟ್ರಾಬೆರಿ ಮತ್ತು ಬನಾನಾನ ಹಾಕ್ಬಿಟ್ಟು ಮಿಲ್ಕ್ ಶೇಕ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಮಾಡ್ತಾಯಿದ್ದೀನಿ. ಇಲ್ಲಿ ಹಾಲನ್ನು ಸಹ ಬಿಸಿಯಾಗೋಕ್ಕೆ ಇಟ್ಟಿದ್ದೀನಿ. ಹಾಲು ಬಿಸಿಯಾಗಿ ತಣ್ಣಗಾಯಿತು ಅಂದರೆ ಮಿಲ್ಕ್ ಶೇಕ್ನ ಮಾಡ್ಕೋಬೋದು ಅಂತ. ಒಂದು 6 ಸ್ಟ್ರಾಬೆರಿ ಇತ್ತು, ಸ್ಟ್ರಾಬೆರಿ ಒಂದು ಬನಾನ, ಸ್ವಲ್ಪ ಸಕ್ಕರೆ ಮತ್ತು ತಣ್ಣಗಾಗಿರುವಂಥ ಹಾಲನ್ನ ಹಾಕ್ಬಿಟ್ಟು ಮಾಡಿದ್ದೆ. ಟೇಸ್ಟು ಅಂತೂ ಸಖತ್ತಾಗಿತ್ತು. ನನ್ನ ಮಗ ಆಲ್ರೆಡಿ ಕುಡ್ಕೊಂಡೇ ಬಿಟ್ಟಿದ್ದ, ಚೆನ್ನಾಗಿತ್ತು ಅಮ್ಮ ಅಂತ ಹೇಳ್ದ.
ಇಲ್ಲಿ ನೋಡು, ಮೀಸೆ ಬಂದಿದೆ ನಿಮಗೆ.
ಜ್ಯೂಸ್ ಕುಡಿಬೇಕಾದ್ರೆ ಮೂತಿಗೆಲ್ಲ ಮಾಡ್ಕೊಂಬಿಟ್ಟಿದ್ದೆ, ಅದು ಮೀಸೆ ಥರ ಕಾಣಿಸ್ತಿದೆ. ಅದಕ್ಕೆ ಅಲ್ಲಿ ನೋಡು ನೀನು, ನಿನಗೆ ಮೀಸೆ ಬಂದಿದೆ ಅಂತ ರೇಗಿಸ್ತಿದ್ದೆ.
ಚೆನ್ನಾಗೈತಾ ಜ್ಯೂಸು?
ಜ್ಯೂಸ್ ಎಲ್ಲ ಕುಡಿದ್ಬಿಟ್ಟು ಚಿಲ್ಲಿ ಪೇಸ್ಟ್ ಮಾಡ್ಕೋಬೇಕಿತ್ತು. ಅದಕ್ಕೋಸ್ಕರ ಇವಾಗ ನಾನು ಒಣಮೆಣ್ಸಿನ್ಕಾಯಿನ ನೆನೆ ಹಾಕ್ಕೊತಿದ್ದೀನಿ. ರೆಡ್ ಚಿಲ್ಲಿ ಪೇಸ್ಟ್ ಬೇಕಿತ್ತು, ಹಾಗಾಗಿ ಒಂದು 4ರಿಂದ 5 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 6 ಗುಂಟೂರು ಮೆಣಸಿನ್ಕಾಯಿನ ಬಿಸಿನೀರಲ್ಲಿ ನೆನೆ ಹಾಕಿದ್ದೀನಿ. ಅದೊಂದು 10 ನಿಮಿಷ ನೆನಿಬೇಕು. ಅಷ್ಟೊತ್ತಿಗೆ ನನ್ನ ಮಗಂಗೆ ಹೋಮ್ವರ್ಕ್ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಹೋಮ್ವರ್ಕ್ ಮಾಡ್ಸೋಕ್ಕೆ ಕುಂಡ್ರಿಸಿದ್ದೀನಿ. ಅವನೇ ಹೋಮ್ವರ್ಕ್ ಮಾಡ್ತಾನೆ, ನಾನು ನೋಡಬೇಕು ಅಷ್ಟೇ ನೀಟಾಗಿ ಬರೀತಿದ್ದಾನೆ ಏನು ಅಂತ. ಇಲ್ಲಾಂದರೆ ಅವ್ನ ಪಾಡಿಗೆ ಅವ್ನು ಹೋಮ್ವರ್ಕ್ ಮಾಡ್ಕೊತಾನೆ. ಹೋಮ್ವರ್ಕ್ ಎಲ್ಲ ಮುಗಿಸ್ಕೊಂಡು ಇವಾಗ ನಾನು ಸ್ವಲ್ಪ ಪನ್ನೀರ್ ಇತ್ತು, ಅದಕ್ಕೆ ಮಂಚೂರಿ ಮಾಡಿಬಿಡೋಣ ಅಂತ. ನನ್ನ ಮಗ ತುಂಬ ದಿನದಿಂದ ಕೇಳ್ತಿದ್ದ ಗೋಬಿ ಮಂಚೂರಿ ಮಾಡಮ್ಮ ಅಂತ. ಅದಕ್ಕೆ ಪನ್ನೀರೇ ಇತ್ತಲ್ಲ, ಹಾಗಾಗಿ ಪನ್ನೀರ್ ಮಂಚೂರಿ ಮಾಡಿಬಿಡೋಣ ಅಂದ್ಬಿಟ್ಟು ನಾನಿಲ್ಲಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ 200 ಗ್ರಾಮಷ್ಟು ಪನ್ನೀರನ್ನ ತೊಗೊಂಡಿದ್ದೀನಿ. ಪನ್ನೀರನ್ನ ಕ್ಯೂಬ್ಸಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಬಿಸಿನೀರನ್ನ ಹಾಕ್ಬಿಟ್ಟು ಬಿಸಿನೀರನ್ನ ಹಾಕಿ ಪನ್ನೀರನ್ನ ತಕ್ಕೊಂಡಿದ್ದೀನಿ. ತಕ್ಕೊಂಡಿದ್ದಾದಮೇಲೆ ಇವಾಗ ಪನ್ನೀರಿಗೆ ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಚಿಲ್ಲಿ ಪೌಡರ್, 1.5 ಸ್ಪೂನು ಮೈದಾ, 1.5 ಸ್ಪೂನ್ ಕಾರ್ನ್ಫ್ಲೋರ್, ಎರಡು ಇಷ್ಟನ್ನು ಹಾಕ್ಕೊಂಡು ಫಸ್ಟು ಡ್ರೈಯಾಗೇ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಅದು ಪನ್ನೀರಿಗೆ ಅಂಟ್ಕೋಬೇಕು ಹಿಟ್ಟು, ಆ ರೀತಿ ಕಲಿಸ್ಕೋಬೇಕು. ಜಾಸ್ತಿ ನೀರು ಹಾಕ್ಕೊಂಡು ತೆಳ್ಳಗೆಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಗಟ್ಟಿಗೇ ಇರಲಿ. ಆ ಪನ್ನೀರಿಗೆ ಹಿಟ್ಟು ಅಂಟ್ಕೊಂಡ್ರೆ ಸಾಕು. ಈಗ ನೋಡಿ ಪನ್ನೀರಿಗೆ ಹಿಟ್ಟು ಚೆನ್ನಾಗಿ ಅಂಟ್ಕೊಂಡಿದೆ. ಈ ರೀತಿ ಕಲಿಸ್ಕೊಂಡ್ರೆ ಸಾಕು. ಇವಾಗ ಅದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಇವಾಗ ಎಣ್ಣೆ ಕಾಯೋಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದೊಂದೇ ಪನ್ನೀರ್ ಕ್ಯೂಬ್ಸ್ನ ಹಾಕ್ಕೊತಿದ್ದೀನಿ. ಎರಡನ್ನೂ ನೀಟಾಗಿ ಡೀಪ್ ಫ್ರೈ ಮಾಡ್ಕೋಬೇಕು. ಇದನ್ನೇನು ಜಾಸ್ತಿ ಫ್ರೈ ಮಾಡ್ಕೊಳ್ಳೋ ಅಷ್ಟೇನಿಲ್ಲ, ಒಂದು ನಿಮಿಷಕ್ಕೆಲ್ಲ ಡೀಪ್ ಫ್ರೈ ಆಗಿಬಿಡುತ್ತೆ. ಮೇಲ್ಗಡೆ ಹಿಟ್ಟು ಮಾತ್ರ ಬೇಯೋದಲ್ವ, ಹಾಗಾಗಿ 1 ನಿಮಿಷಕ್ಕೆಲ್ಲ ಫ್ರೈ ಆಗಿಬಿಡುತ್ತೆ. ಇದಕ್ಕೆ ನಾನು ಕಲರ್ ಏನು ಯೂಸ್ ಮಾಡಿಲ್ಲ, ಚಿಲ್ಲಿ ಪೌಡರಲ್ಲೇ ಕಲರ್ ಬಂದುಬಿಡುತ್ತೆ. ನಿಮಗೇನಾದರೂ ಕಲರ್ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಕಾಶ್ಮೀರಿ ಚಿಲ್ಲಿ ಪೌಡರ್ ಬರುತ್ತಲ್ಲ, ಅದನ್ನು ಯೂಸ್ ಮಾಡಿ, ಕಲರ್ ಆಟೋಮೆಟಿಕ್ಕಾಗಿ ಚೆನ್ನಾಗೇ ಬರುತ್ತೆ. ಅದು ಬಿಟ್ಬಿಟ್ಟು ಫುಡ್ ಕಲರ್ ಎಲ್ಲ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ, ಆರ್ಟಿಫಿಷಿಯಲ್ ಕಲರ್ಸ್, ಅದು ಹೆಲ್ತಿಗೆ ಒಳ್ಳೆಯದಲ್ಲ. ಹಾಗಾಗಿ ನಾನಿಲ್ಲಿ ಮೆಣಸಿನ್ಕಾಯಿ ಪುಡಿನ ಯೂಸ್ ಮಾಡಿದ್ದೀನಿ. ಇವಾಗ ನೋಡಿ ಚೆನ್ನಾಗಿ ಫ್ರೈ ಆಗಿದೆ ಮಂಚೂರಿ. ಈಗ ಕಲರ್ ಚೇಂಜ್ ಆಗಿದೆ. ಇವಾಗ ನಾನು ಅದನ್ನು ಸೈಡ್ಗೆ ಎತ್ಕೊತೀನಿ. ಇವಾಗ ಇನ್ನೊಂದು ಪ್ಯಾನ್ಗೆ 1-2 ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಬಿಟ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋವಂಥ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ನಾನಿಲ್ಲಿ ಒಂದು 4 ಎಸಳಷ್ಟು ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅವೆರಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ತುಂಬ ಫ್ರೈ ಮಾಡೋಕ್ಕೆ ಹೋಗ್ಬೇಡಿ, ಒಂದು ಸ್ವಲ್ಪ ಅದು ಕ್ರಂಚಿ ಕ್ರಂಚಿಯಾಗಿ ಸಿಗಬೇಕು. ಇವಾಗ ಒಂದು ಅರ್ಧ ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಯಾಕಪ್ಪ ಅಂದರೆ ಮಧ್ಯದಲ್ಲಿ ಸಿಗ್ತಾ ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ರಫಾಗಿ ಕಟ್ ಮಾಡ್ಕೊಂಡಿರೋ ಅಂಥ ಈರುಳ್ಳಿ ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿನೂ ಸಹ ಹಾಕೋಬೋದು. ನಾನಿಲ್ಲಿ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ ಮೀಡಿಯಮ್ ಸೈಜ್ದು. ಅದನ್ನು ಹಾಕ್ಕೊಂಡು ಸುಮ್ಮನೆ ಸಾಟ್ ಮಾಡ್ಕೊತಿದ್ದೀನಿ ಅಷ್ಟೇ. ತುಂಬ ಡೀಪ್ ಫ್ರೈ ಎಲ್ಲ ಮಾಡೋಕೆ ಹೋಗ್ತಿಲ್ಲ ಸಾಫ್ಟ್ ಆಗೋವರೆಗೂ. ಅದು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು ತಿನ್ನಬೇಕಾದ್ರೆ ಕ್ರಂಚಿಯಾಗಿ ಸಿಗಬೇಕು, ಆವಾಗಲೇ ಗೋಬಿ ತಿನ್ನಬೇಕಾದ್ರೆ ಮಜಾ ಅನಿಸೋದು. ಇವಾಗ ಕ್ಯಾಪ್ಸಿಕಮ್ನ ಹಾಕ್ಕೊಂಡು ಒಂದು ನಿಮಿಷ, ಒಂದು ನಿಮಿಷನೂ ಇಲ್ಲ, ಒಂದು 30 ಸೆಕೆಂಡ್ಸ್ ಫ್ರೈ ಮಾಡ್ಕೊಂಡು ಇವಾಗ 2 ಸ್ಪೂನ್ ಆಗೋಷ್ಟು tomato sauce, 1 spoon soya sauce, ಮತ್ತು 1 ಸ್ಪೂನ್ ಆಗೋಷ್ಟು ರೆಡ್ ಚಿಲ್ಲಿ ಪೇಸ್ಟ್, ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ನಾನು ನೆನೆಸ್ಕೊಂಡಿದ್ನಲ್ಲ ಅದನ್ನು ರುಬ್ಕೊಂಡಿದ್ದೀನಿ ಅಷ್ಟೇ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಸಾಸ್ದು ರಾ ಸ್ಮೆಲ್ಲೆಲ್ಲ ಹೋಗೋ ರೀತಿ ಫ್ರೈ ಮಾಡ್ಕೋಬೇಕು. ಇವಾಗ ಒಂದು ಅರ್ಧ ಸ್ಪೂನಷ್ಟು ವೈಟ್ ಪೆಪ್ಪರ್ ಪೌಡರ್, ಬಿಳಿ ಮೆಣಸಿನ ಪುಡಿ ಅಂದರೆ ಕರಿಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನ ನಾನು ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರನೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಪನ್ನೀರ್ ಡೀಪ್ ಫ್ರೈ ಮಾಡೋಕ್ಕೆ ನಾನು ಆಲ್ರೆಡಿ ಹಾಕ್ಕೊಂಡಿದ್ದೆ, ಅದಕ್ಕೋಸ್ಕರ ಅಷ್ಟೇ. ಇವಾಗ ಒಂದು ಅರ್ಧ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ನೀರಲ್ಲಿ ಕಲಿಸ್ಕೊಂಡು ಆ ನೀರನ್ನು ಸಹ ಹಾಕ್ಕೊಂಡಿದ್ದೀನಿ, ಕಾರ್ನ್ಫ್ಲೋರ್ ನೀರು. ಇಷ್ಟನ್ನು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಅದು ಸಾಸ್ದು ಒಂದು ಕುದಿಗೆ ಬರಬೇಕು ಅಷ್ಟೇ, ಒಂದು ಕುದಿ ಬಂದರೆ ಸಾಕು, ಜಾಸ್ತಿ ಕುದ್ಸೋಕೆ ಹೋಗ್ಬೇಡಿ. ಇವಾಗ ಒಂದು ಚಿಟಿಕೆ ಅಷ್ಟು ಸಕ್ಕರೆ, ಸಕ್ಕರೆ ಆಪ್ಷನಲ್ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಇವಾಗ ನಾನು ಒಂದು ಕುದಿ ಕುದೀತಿದ್ದಂಗೆ ನಾನಿಲ್ಲಿ ಡೀಪ್ ಫ್ರೈ ಮಾಡ್ಕೊಂಡಿದ್ನಲ್ಲ ಪನ್ನೀರ್ ಮಂಚೂರಿನ, ಅದನ್ನು ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಒಂದು ನಿಮಿಷ ಚೆನ್ನಾಗಿ ಸಾಟ್ ಮಾಡ್ಕೊತಿದ್ದೀನಿ, ಮಿಕ್ಸ್ ಮಾಡ್ಕೊತಿದ್ದೀನಿ. ಇದು ಜಾಸ್ತಿ ಬೇಯ್ಸೋಕೆ ಹೋಗ್ಬೇಡಿ, ಒಂದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದ್ಸಲ ಮಿಕ್ಸ್ ಮಾಡಿದ್ರೆ ರೆಡಿ ಆಗುತ್ತೆ. ನನಗೆ ಸ್ವಲ್ಪ ಜ್ಯೂಸಿ ಜ್ಯೂಸಿಯಾಗಿ ಬೇಕಿರೋದ್ರಿಂದ ನಾನು ಸ್ವಲ್ಪ ಸಾಸನ್ನ ಜಾಸ್ತಿ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಡ ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಸಾಸನ್ನ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಸ್ವಲ್ಪ ಜ್ಯೂಸಿಯಾಗಿದ್ರೇ ಗೋಬಿ ಮಂಚೂರಿ ಎಲ್ಲ ಚೆನ್ನಾಗಿರುತ್ತೆ. ಖಾರನೂ ಅಷ್ಟೇ ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ಹಾಕ್ಕೊಳ್ಳಿ. ಇವಾಗ ಸೂಪರ್ ಟೇಸ್ಟಿಯಾಗಿರುವಂಥ ಪನ್ನೀರ್ ಮಂಚೂರಿ ರೆಡಿ ಆಯಿತು. ಸಖತ್ ಜ್ಯೂಸಿಯಾಗಿ ಸಖತ್ತಾಗಿ ಬಂದಿತ್ತು. ಇವಾಗ ನಾನು ಈ ಸೈಡು ಪಲಾವ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಚಪಾತಿ ತಿಂದಿದ್ನಲ್ಲ, ಹಾಗಾಗಿ ಇವಾಗ ಪಲಾವ್ ಮಾಡೋಣ ಅಂದ್ಬಿಟ್ಟು ರೆಡ್ ಕಲರ್ ಪಲಾವ್ ಮಾಡೋಣ ಅಂದ್ಬಿಟ್ಟು ನಾನು ಮಾಡ್ತಿದ್ದೆ. ಇದು ನಮ್ಮಮ್ಮ ನಾವು ಚಿಕ್ಕವ್ರು ಇರಬೇಕಂದ್ರೆ ಅವಾಗೆಲ್ಲ ಗ್ರೀನ್ ಕಲರ್ ಪಲಾವ್ ಇರಲಿಲ್ಲ, ಅವಾಗೆಲ್ಲ ಮಾಡ್ತಿದ್ದಿದ್ದೆ ರೆಡ್ ಕಲರ್ ಪಲಾವ್ ಇದೇ ಥರ. ಅದಕ್ಕೆ ಇವತ್ತು ಯಾಕೋ ಇದನ್ನು ಮಾಡ್ಕೋಬೇಕು ಅನಿಸ್ತಾ, ಹಾಗಾಗಿ ಇವಾಗ ಪಲಾವ್ನ ಮಾಡ್ಕೊತಿದ್ದೀನಿ. ಈ ಸೈಡು ಪನ್ನೀರ್ ಮಂಚೂರಿನೂ ಸಹ ರೆಡಿ ಆಯಿತು. ಪಲಾವ್ ಆಯಿತು ಅಂದರೆ ಇನ್ನೇನಿದ್ರು ಊಟ ಮಾಡೋದಷ್ಟೇ ಬ್ಯಾಲೆನ್ಸ್ ಇದ್ದಿದ್ದು.
ಇನ್ನೇನು ಪಲಾವ್ ಸಹ ರೆಡಿ ಆಯಿತು. ಈ ಕಡೆ ಪನೀರ್ ಮಂಚೂರಿಯನ್ ಸಹ ರೆಡಿ ಆಯಿತು. ಇದು ಟೇಸ್ಟ್ ನೋಡಿದೆ, ಸಕ್ಕತ್ತಾಗಿ ಬಂದಿದೆ. ಮನೇಲೇ ಮಾಡ್ಕೊಂಡಿರೋವಂಥದ್ದು, ಈಸಿಯಾಗಿ ಮಾಡ್ಕೋಬೋದು, ಕ್ವಿಕ್ಕಾಗಿ ಒಂದು 10 to 15 ಮಿನಿಟ್ಸಲ್ಲೇ ಮಾಡ್ಕೊಂಬಿಡ್ಬೋದು. ಒಂದು ಸಲ ಟ್ರೈ ಮಾಡಿ.
ಇವಾಗ ಪಲಾವು ಸಹ ರೆಡಿ ಆಯಿತು. ಇವಾಗ ಪ್ರೆಷರ್ನ ತೆಗೆದ್ಬಿಟ್ಟು ಪಲಾವ್ನ ಮಿಕ್ಸ್ ಮಾಡ್ತಿದ್ದೀನಿ. ಇವಾಗ ಮಸಾಲೆದೆಲ್ಲ ಇರುತ್ತಲ್ಲ, ಅದಕ್ಕೆ ಇವಾಗ ಸಖತ್ತಾಗಿತ್ತು ಪಲಾವು ಸಹ. ಪಲಾವ್ಗೂ ಪನ್ನೀರ್ ಮಂಚೂರಿಗೂ ಏನು ಕಾಂಬಿನೇಷನ್ ಅಂತೀರ, ಸಖತ್ ಅಂದರೆ ಸಖತ್ತಾಗಿತ್ತು. ನಾನು ಇಲ್ಲಿ ಏನು ಮೊಸರು ಬಜ್ಜಿ ಏನು ಮಾಡೋಕ್ಕೋಗಿರಲಿಲ್ಲ, ಮಂಚೂರಿನೇ ಇದ್ದಿದ್ದರಿಂದ.
ಮತ್ತು ನಾನು ವಿಡಿಯೋನ ಊಟ ಎಲ್ಲ ಮುಗಿಸಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಊಟ ಬಂದುಬಿಟ್ಟು ಪಲಾವ್ ಮಾಡಿದ್ದೆ. ಇವತ್ತು ಬೆಳಗ್ಗೆ ಚಪಾತಿ ಮಾಡಿದ್ನಲ್ಲ, ಹಾಗಾಗಿ ಇವಾಗ ಪಲಾವ್ ಮಾಡಿದ್ದೆ. ನಾನು ಬ್ರೇಕ್ಫಾಸ್ಟ್ ಮಾಡಿದ್ದೇನೆ, ಒಂದು 11:30 12 ಗಂಟೆ ಆಗೋಗಿತ್ತು. ಹಾಗಾಗಿ ನಾನು ಮಧ್ಯಾಹ್ನ ತಿರ್ಗಿ ಏನು ಊಟ ಮಾಡೋಕ್ಕೆ ಹೋಗಲಿಲ್ಲ, ಹಾಗಾಗಿ ಅಡುಗೆನೂ ಸಹ ಮಾಡೋಕ್ಕೆ ಹೋಗಲಿಲ್ಲ. ಬೆಳಗ್ಗೆನೇ ಹಸ್ಬೆಂಡು ಲಂಚ್ ಬಾಕ್ಸ್ನ ತೊಗೊಂಡೋಗ್ತಾರೆ, ಅವ್ರೇನು ಮಧ್ಯಾಹ್ನ ಊಟಕ್ಕೇನು ಬರಲ್ಲ. ಅದಕ್ಕೆ ಅಂದ್ಬಿಟ್ಟು ಇವಾಗ ಸಾಂಬಾರು ಮಾಡಿದ್ರೆ ಮಿಕ್ಕೋಗುತ್ತೆ, ಅದಕ್ಕೋಸ್ಕರ ಏನು ಮಾಡೋದು ಅಂತ ಯೋಚನೆ ಮಾಡಿ ಪಲಾವ್ ಮಾಡಬೇಕು ಅಂದ್ಕೊಂಡು ಪಲಾವ್ ಮಾಡಿದೆ. ಯೂಶ್ವಲಿ ನಾನು ಗ್ರೀನ್ ಕಲರ್ ಪಲಾವ್ನ ಮಾಡ್ತೀನಿ. ಇವತ್ತು ಯಾಕೋ ಗ್ರೀನ್ ಕಲರ್ ಪಲಾವ್ ತಿನ್ನೋ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ಅದಕ್ಕೆ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ರೆಡ್ ಕಲರ್ ಪಲಾವ್ನ ಮಾಡಿದ್ದೆ. ಸಖತ್ತಾಗಿತ್ತು ಟೇಸ್ಟು. ಅದಕ್ಕೆ ಕಾಂಬಿನೇಷನ್ ಆಗಿ ಮಂಚೂರಿ ಮಾಡಿದ್ದೆ, ಪನ್ನೀರ್ ಮಂಚೂರಿ. ಅದು ಸಹ ಸಖತ್ತಂದರೆ ಸಖತ್ತಾಗಿತ್ತು. ನನ್ನ ಮಗಂಗಂತೂ ತುಂಬಾ ಇಷ್ಟ ಆಯಿತು. ಇನ್ನೂ ಬೇಕು ಇನ್ನೂ ಬೇಕು ಅಂತಿದ್ದ, ಸ್ವಲ್ಪನೇ ಮಾಡಿದ್ದು. ಹಾಗಾಗಿ ಯಾವುದೇ ಆರ್ಟಿಫಿಷಿಯಲ್ ಕಲರ್ ಇಲ್ದಲೆ, ಟೇಸ್ಟಿಂಗ್ ಪೌಡರ್ ಇಲ್ದಲೆ ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ಹೊರ್ಗಡೆಗಿಂತ ನಿಜವಾಗ್ಲೂ ಹೇಳ್ತಿದ್ದೀನಿ, ಹೊರ್ಗಡೆ ತಿನ್ನೋದ್ಕಿಂತ ಇವತ್ತು ನಾನು ಮಾಡಿದ್ನಲ್ಲ ಅದೇ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ವರ್ತ್ ಅಂತಲೇ ಹೇಳ್ಬೋದು. ಸಕ್ಕತ್ತಾಗಿತ್ತು. ಒಂದ್ಸಲ ನೀವು ಸಹ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಚೆನ್ನಾಗಾಗಿತ್ತು ಮಂಚೂರಿ ಮಾತ್ರ. ಹಾಗೆ ಪಲಾವ್ ಅಷ್ಟೇ, ಪಲಾವ್ಗಿಂತ ಹೈಲೈಟ್ ಇವಾಗ ಚೆನ್ನಾಗಿರೋದ್ರಲ್ಲಿ ತುಂಬ ಹೈಲೈಟ್ ಅನ್ಸೋದು ಯಾವುದು ಅಂದರೆ ಮಂಚೂರಿ. ಮಂಚೂರಿ ನಿಜವಾಗ್ಲೂ ಹೇಳ್ತೀನಿ ಸಖತ್ತಾಗಿತ್ತು. ಇಷ್ಟೊಂದು ಸಲ ಹೇಳ್ತಿದ್ದೀನಿ ಅಂದ್ರಾಗೆ ಗೊತ್ತಾಗ್ಬಿಡುತ್ತೆ ನಿಮಗೆ ಎಷ್ಟು ಚೆನ್ನಾಗಿತ್ತು ಅಂತ. ಪಾತ್ರೆ ಎಲ್ಲ ಏನು ತೊಳೆದಿಲ್ಲ, ಪಾತ್ರೆ ನೋಡ್ತೀನಿ, ಆದರೆ ಇವಾಗ ತೊಳಿತೀನಿ, ಇಲ್ಲಾಂದರೆ ಬೆಳಗ್ಗೆ ತೊಳಿತೀನಿ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.